ಅಧಿಕಾರಿಗಳನ್ನ ನಮ್ಮ ಹಿಡಿತದಲ್ಲಿ ಇಟ್ಕೋಬೇಕು. ಒಂದು ಕಡೆ ಹೆದರ್ಸ್ತೀನಿ, ನನಗೆ ಜಾತಿ ಇಲ್ಲ, ರೈತರ ಜಾತಿ ಅಷ್ಟೇ, ಇದ್ರೆ ರೈತರ ಜೊತೆ, ಸತ್ರೆ ರೈತರ ಜೊತೆ ಅಂತ ತೀರ್ಮಾನ ಮಾಡಿರೋಳು. ನಾನು ಮೂಲತಃ ನವಲ್ಗುಂದ, ನರಗುಂದ, ಗೆಜ್ಜಲ್ಗೆರೆ, ನಿಪ್ಪಾಣಿ, ನಾಗಸಮುದ್ರ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಗೋಲಿಬಾರ್ ಆಯ್ತಲ್ಲಿ. ನಿಮಗೆಲ್ಲರಿಗೂ ಗೊತ್ತು, ನಿಮಗೆ ಗೊತ್ತಿಲ್ಲ, ಸಣ್ಣವ್ರು ನೀವು, ಹಿರಿಯರಿದ್ರೆ ಗೊತ್ತಿರುತ್ತೆ. ಆ ಸಂದರ್ಭದಲ್ಲಿ ನಾನು ರೈತ ಚಳವಳಿಗೆ ಹೋದವಳು. ಆ ಚಳವಳಿಗೆ ಹೋದ್ಮೇಲೆ ರೈತರ ಸಮಸ್ಯೆ ಇಟ್ಕೊಂಡು ಸಾಕಷ್ಟು ಬೇಕಾದಷ್ಟು ಸಮಸ್ಯೆಗಳಲ್ಲಿ ಪಾಲ್ಗೊಂಡು ಜೈಲು ವಾಸ ಸಮೇತ ಅನುಭವಿಸಿರೋ ಅಂಥದ್ದು. ಅಲ್ಲಿಂದ ವಾಪಸ್ ತಿರುಗಿ ನೋಡಲೇ ಇಲ್ಲ ನಾನು. ಮಕ್ಕಳನ್ನು ಕೂಡ ಮನೆಯವರೆಲ್ಲ ಜೋಪಾನ ಮಾಡಿದ್ರು. ನಂದೇನಿದ್ರು ಹೋರಾಟ ಅಂತ ನಿರಂತರವಾಗಿ ಆಯಿತು. ಅದ್ರ ಮಧ್ಯದಲ್ಲಿ ಮೊನ್ನೆ ಯಡಿಯೂರಪ್ಪನವರು ನನ್ನ ಹೋರಾಟನ ಗುರುತಿಸಿ, ಕಾಡ ಇತಿಹಾಸದಲ್ಲಿ ಯಾರಿಗೂ ಹೆಣ್ಮಕ್ಳಿಗೆ ಕೊಟ್ಟಿರಲಿಲ್ಲ, ನನ್ನ ಸಾಹೇಬರು ಅವತ್ತು ನನ್ನನ್ನು ಗುರುತಿಸಿ ಕೊಟ್ಟರು. ಅದಕ್ಕೂ ಕೂಡ ನನ್ನ ಪಕ್ಷಕ್ಕೆ, ಆಮೇಲೆ ಹಿರಿಯರಿಗೆ, ಅವ್ರಿಗೆ ಕೊಟ್ಟಿರ್ತಕ್ಕಂಥ ಹಿರಿಯರಿಗೆ ಇವತ್ತು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಎಲ್ಲರ ಹತ್ರನೂ ಕೂಡ ತುಂಬ ಚೆನ್ನಾಗಿ ನಡ್ಕೊಂಡಿದೀಯಾ ಅನ್ನೋ ಒಂದು ಹೆಸರನ್ನು ಮಾಡಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ತಾವು ಅಧ್ಯಕ್ಷರಾದಾಗ ಆಗಿರುವಂಥ ಒಂದೆರಡು ಅಭಿವೃದ್ಧಿ ಕಾರ್ಯಗಳು.
ಅಧ್ಯಕ್ಷ ಆದಾಗ ಏನೂ ಇಲ್ಲ, ನಾನು ನೋಡ್ತಿದ್ದಂಗೆ SM Krishna government ಇದ್ದಾಗ ಬರಗಾಲ ಬಂದಿರತಕ್ಕಂಥದ್ದು. ಅದ್ರ ಮೇಲೆ ಸಿದ್ದರಾಮಯ್ಯ ಬಂದಾಗ ಅಂಥ ಬರಗಾಲ ಏನು ಬರಲಿಲ್ಲ, ಸಾಧಾರಣ ಬರಗಾಲ ಬಂದಿರತಕ್ಕಂಥದ್ದು. ಅಲ್ಲಿ ಪರಿಸ್ಥಿತಿ ಏನಾಗಿತ್ತು ಅಂದರೆ 12 ಜಿಲ್ಲೆ ವ್ಯಾಪ್ತಿ ಅದು. 2.5 ಲಕ್ಷ ಹೆಕ್ಟೇರ್ ಭೂಮಿಗೆ ಇವತ್ತು 5 ಲಕ್ಷ ಹೆಕ್ಟೇರ್ದು ಇರೋದು. 2.5 ಲಕ್ಷ ಹೆಕ್ಟೇರಲ್ಲಿ ಮಾತ್ರ ಭತ್ತ ಬೆಳೀತಕ್ಕಂಥ, ಅಡಿಕೆ ಬೆಳೀತಕ್ಕಂಥ ರೈತರಿದ್ದಾರೆ. ಅಲ್ಲಿ ನೋಡ್ರಿ, ಕೊನೆಯ ಭಾಗಕ್ಕೆ ಇವತ್ತಿಗೂ ನೀರು ಕೊಟ್ಟು ಯಾರೂ ಕೊಟ್ಟಿಲ್ಲ. ತುಂಬ ಜನ ಆಗೋಗಿದ್ದಾರೆ ಅಧ್ಯಕ್ಷರುಗಳು, ಆದರೆ ನೀರು ಕೊಟ್ಟಿಲ್ಲ. ನನ್ನ ಅದೃಷ್ಟನ ದುರಾದೃಷ್ಟನ ಗೊತ್ತಿಲ್ಲ, ಹಿಂದೆ ಅದೇ ಆಫೀಸಿಗೆ ಬೀಗ ಹಾಕಿದವಳು, ನೀರು ಕೊಡ್ಬೇಕು ರೈತರಿಗೆ ಅಂಥೇಳಿ. ನನಗೆ ಅದೇ ಒದಗಿ ಬಂತು, ಮತ್ತು ಆ ಕುರ್ಚಿಲ್ ಕೂರು ಅಂಥೇಳಿ. ಅವಾಗ ಭಾರಿ ಗಾಬರಿ ಆಯಿತು ನನಗೆ. ಅಲ್ಲಿ ಸಾಕಷ್ಟು ಸರಿ ಬೇರೆಯವ್ರನ್ನ ಟೀಕೆ ಮಾಡಿರ್ತಕ್ಕಂಥವಳು ನಾನು. ಆದರೆ ಈ ಜವಾಬ್ದಾರಿನ ಕೊಟ್ಟಾಗ ನಾನು ಕೂಡ ನಿಭಾಯಿಸ್ಬೇಕಲ್ಲ ಅಷ್ಟು ನೀಟಾಗಿ. ಪ್ರಾರಂಭದಲ್ಲಿ ಅಧ್ಯಕ್ಷ ಆದ ತಕ್ಷಣ ನನಗೆ ಮೊದಲನೇದು ಇಂಜಿನಿಯರ್ಸ್ ಎಲ್ಲ ಮೀಟಿಂಗ್ ಕರೆದು, ನೋಡಪ್ಪ ಈ ಡ್ಯಾಮಿನ ಸದುದ್ದೇಶ ಏನೈತೋ ಅದನ್ನು ಕ್ಲಿಯರ್ ಆಗ್ಬೇಕು ನನಗೆ. ನನಗೊಂದು ಕಾಫಿ ಕೊಡೋದು ಬೇಡ ನೀವು, ನಾನು ನಿಮ್ಮ ಹತ್ರ ಒಂದು ಕಾಫಿ ಕುಡಿಯೋದಿಲ್ಲ, ಆದರೆ ನೀಟಾಗಿ ಕೆಲಸ ಆಗಬೇಕು ಅಂಥೇಳಿ ಅವ್ರನ್ನ ಕೂರಿಸಿ ಒಂದು ಮೀಟಿಂಗ್ ಮಾಡಿ ಚಾನಲ್ ಮೇಲೆ ಹೊರಟೆ, ಹೆಂಗೆ ನೀರು ಕೊಡ್ಬೋದು ಅಂಥೇಳಿ. ಯಾವುದೋ ಒಂದು ಹೆಣ್ಮಗಳಿಗೆ ಕೊಟ್ಬಿಟ್ಟಾರಪ್ಪ, ದಿನಂಪ್ರತಿ ಪತ್ರಿಕೆಯಲ್ಲಿ ಇರ್ತಾರೆ, ಈ ಉತ್ಸಾಹ ಹೆಂಗಿರುತ್ತೋ ಗೊತ್ತಿಲ್ಲ ಅಂಥೇಳಿ ಅವ್ರ ಭಾಷಣ. ಆಮೇಲೆ ಅನಧಿಕೃತ ಪಂಪ್ ಸೆಟ್ಗಳನ್ನ ತೆಗ್ಸ್ಬೇಕು, ಇಷ್ಟು ಉತ್ಸಾಹ ಇರ್ತಕ್ಕಂಥ ಅಧ್ಯಕ್ಷರು ಅಂಥೇಳಿ ಕೊನೆ ಭಾಗಕ್ಕೆ ನೀರು ತಲುಪಿಸ್ಬೇಕು ಅಂತ 3 ಹೇಳಿದ್ರು ಅವರು. ನಾನು ಅದಕ್ಕೆ ಹೇಳಿದೆ, ನಂದು ಎರಡನೇ ಭಾಷಣ ಎದ್ದು ನಿಂತು ಹೇಳಿದೆ, ಶಾಂತಣ್ಣ ಇವತ್ತೇ ನೋಟ್ ಮಾಡಿ ಇಟ್ಕೊಳ್ರಿ, ಅಧ್ಯಕ್ಷರಿಗೆ ಆರೋಗ್ಯ ಕೆಟ್ಟಾಗ ಮಾತ್ರ ಉತ್ಸಾಹ ಕಡಿಮೆ ಆಯ್ತಿದ್ದು ಬಿಟ್ಟರೆ ಸರಿ ಇದ್ದಾಗ ಯಾವಾಗಲೂ ಹಿಂಗೆ ಇರ್ತಾರೆ ಅಧ್ಯಕ್ಷರು, ನೋಟ್ ಮಾಡಿ ಇಟ್ಕೊಳ್ರಿ ಅಂದಿದ್ದೆ. ಆಮೇಲೆ ಅನಧಿಕೃತ ಪಂಪ್ಸೆಟ್ಟಿಂದ ಹೇಳಿದ್ರಿ ನೀವು, ನಾವು ರೈತ ಸಂಘ ಕಟ್ಟುವಾಗ ಈ ದೇಶದಲ್ಲಿ 2 ಭಾಗ ರೈತರು ಮಾಡಿದ್ದು, ಊಟ ಮಾಡಿ ಬೆವರ್ತಕ್ಕಂಥ ರೈತರು, ಶ್ರಮಪಟ್ಟು ದುಡಿತಕ್ಕಂಥ ರೈತರು ಅಂತ. ನಮ್ಮ ಹೋರಾಟ ಏನಿದ್ರು ಶ್ರಮಪಟ್ಟು ದುಡಿತಕ್ಕಂಥ ಪರವಾಗಿತ್ತು ಅವತ್ತು. 4 ಎಕರೆ, 5 ಎಕರೆ, 10 ಎಕರೆ ಒಳಗಡೆ ರೈತರ ಪರವಾಗಿ ಘಂಟಾಘೋಷವಾಗಿ ಹೇಳಿದೆ, ನಾನು ಹೆಂಗೆ ಕೊಡ್ತೀನೋ ಗೊತ್ತಿಲ್ಲ, ಕೊನೆ ಭಾಗಕ್ಕೆ ನೀರು ತಲುಪಿಸೇ ತಲುಪಿಸ್ತೀನಿ. ಈಗ ಇಷ್ಟು ವರ್ಷ ತಲುಪಿಸಿಲ್ಲಲ್ಲ, ನಾ ತಲುಪಿಸ್ತೀನಿ, ನನಗೆ ಅನುಭವ ಐತೆ ಅಂತ ಹೇಳಿ ಬಂದೆ. ಎಲ್ಲ DPR ready ಮಾಡಿದು 395 ಕೋಟಿ ಆಯಿತು. ನೀರಾವರಿ ಸಚಿವರು ಅವಾಗ ಇವರು ರಮೇಶ್ ಜಾರಕಿಹೊಳಿ ಇದ್ದರು, ಅವ್ರಿಗೊಂದು ಕೊಟ್ಟು, ನಮ್ಮ ಸಾಹೇಬ್ರಿಗೊಂದು ಕೊಟ್ಟು, ಆಮೇಲೆ ಬಂದು ಮನೆಗೆ. ಯಾಕೋ ದುಡ್ಡು ಬರಂಗೆ ಕಾಣಲಿಲ್ಲ. ನನ್ನ ಸಾಹೇಬ್ರ ಬಗ್ಗೆ ನನಗೆ ಹೆಮ್ಮೆ ಅಂದರೆ, ಒಂದು ಫ್ಯಾಮಿಲಿಗೆ ಉತ್ಪಾದನೆ ಬರದೇ ಇದ್ದರೆ ಕಂಗಾಲಾಗ್ಬಿಡ್ತೀವಿ ನಾವು, ಹೆಂಗಪ್ಪ ನಡೆಸೋದು. ಅವ್ರು ನೋಡಿದ್ರಿ, ನೀವು ನೋಡಿರಿ, ನಾನು ನೋಡೀನಿ. ಕೊರೋನಾ ಬಂದಂಥ ಸಂದರ್ಭದಲ್ಲಿ ಮಾತಾಡಲಿಲ್ಲ ಅವ್ರು ಜಾಸ್ತಿ, ಹೌದಾ? ಪೂರ್ತಿ ಹೊಣೆಗಾರಿಕೆ ಅವರೊಬ್ಬರೇ ಹೊತ್ಕೊಂಡ್ರು. ನಾನು ಅವಾಗ ಜ್ಞಾನ ಮಾಡಿದೆ, ನನ್ನವರಾಗಿ ನಾನು ತೊಂದರೆ ಕೊಡೋದು ಸರಿಯಲ್ಲ, ನಾನು ಒಂದು ಸ್ವಲ್ಪ ಬುದ್ಧಿವಂತಿಕೆ ಓಡಿಸಿ ಅವ್ರಿಗೆ ಹೊರೆ ಮಾಡಬಾರ್ದು ಅಂಥೇಳಿ ನರೇಗಾನ ಏನಾದರೂ ಮಾಡಿ ಇಲ್ಲಿ ಶಿಫ್ಟ್ ಮಾಡಬೇಕು ಅಂಥೇಳಿ ಅಷ್ಟರೊಳಗೆ ರೈತರನ್ನೆಲ್ಲ ಭೇಟಿ ಮಾಡಿದೆ. ನೋಡಪ್ಪ, ಹೊರಗಡೆ ಮಣ್ಣು ತರ್ತೀರಿ, ಒಂದಕ್ಕೆರಡು ದುಡ್ಡು ಕೊಟ್ಟು, ಈ ಸೀಲ್ಟು ಅಷ್ಟು ಫಲವತ್ತಾದ ಮಣ್ಣು ನನ್ನ ಅನುಭವದ ಪ್ರಕಾರ 2 ಗೊನೆ ಬಿಡೋದು 5 ಗೊನೆ ಬಿಡ್ತಾವೆ ಆ ಸಿಲ್ಟನ್ನು ತೆಗೆದು ಹಾಕಿದ್ರೆ. ನೀವು ವಾಲಂಟ್ರಿಯಾಗಿ ಸರ್ಕಾರ ಅಂದರೆ ನಮ್ಮದು ಸರ್ಕಾರಕ್ಕೆ ಕಷ್ಟ ಬಂದಿತ್ತು, ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಸ್ವಂತ ದುಡ್ಡಲ್ಲಿ ತೆಗೆದು ತೋಟಕ್ಕೆ ಹಾಕೋಬೇಕು ಅಂದರೆ ಕೆಲವರೆಲ್ಲ ರೈತರು ನನ್ನ ಮಾತಿಗೆ ಗೌರವ ಕೊಟ್ಟು ಹಾಕಿಬಿಟ್ರು. 50,000, 30,000, 40,000 ಕೊಟ್ಟು ಸಿಲ್ಟನ್ನು ತೆಗೆದು ಹಾಕೊಂಡ್ರು. ಆದರೂ ಅದು ತುಂಬಿ ತುಳುಕ್ತಿತ್ತಲ್ಲ. ನನಗೆ ಪ್ಲ್ಯಾನ್ ಬಂದಿದ್ದು ಇಬ್ಬರನ್ನ ಸಿಒಗಳನ್ನ ಭೇಟಿ ಮಾಡಿದೆ, ವೈಶಾಲಿ ಅವ್ರನ್ನ, ಪದ್ಮಾ ಬಸಂತಪ್ಪ ಅವರೆಲ್ಲ. ನನಗೆ ಆಸಕ್ತಿ ಇದೆ, ಸರ್ಕಾರಕ್ಕೆ ಕಷ್ಟ ಇದೆ, ನರೇಗಾದ ದುಡ್ಡು ಎಲ್ಲೆಲ್ಲೋ ಗೋಲ್ಮಾಲಾಗಿ ಹೋಗ್ತೈತೆ, ಅದು ಒಳ್ಳೇದಕ್ಕೆ ಉಪಯೋಗಿಸ್ಕೋಬೇಕು. ನಾನು ಕ್ಲಿಯರೆನ್ಸ್ ಕೊಡಿಸ್ತೀನಿ ನೀರಾವರಿ ಇಲಾಖೆಯಿಂದ, ಅಲ್ಲಿ ಕೆಲಸ ಮಾಡೋದಕ್ಕೆ ಏನು ಅಬ್ಜೆಕ್ಷನ್ ಮಾಡ್ದಂಗೆ ನನಗೆ ನೀವು ಸಹಕಾರ ಕೊಡಬೇಕು ಅಂತ ಗ್ರಾಮ ಪಂಚಾಯತಿ ಇದ್ದರು ಸಾವಿರಾರು ಕೋಟಿ ದುಡ್ಡು ಹಾಕಿ ಲಾಕ್ಡೌನ್ ಸಂದರ್ಭದಲ್ಲಿ ಜನರಿಗೆ ಒಂದಿಷ್ಟು ಕೆಲಸ ಕೊಟ್ಟಂಗಾಯ್ತು, ನನ್ನ ಕಾಲುವೆ ಕ್ಲೀನ್ ಆಯ್ತು, ಕೊನೆಯ ಭಾಗಕ್ಕೆ ನೀರು ಹೋಯ್ತು, ಆಚೆಗೆ ಹೋಗ್ಬಿಡ್ತು. ಮಲೆಬೆನ್ನೂರು ದಾಟಿ ನೀವು ಯಾರು ಬೇಕಾದ್ರೂ ಎಂಟ್ರ್ ಮಾಡ್ಬೋದು. ಭದ್ರಾ ಮಾಡ್ರೇಷನ್ ಆದಮೇಲೆ ಕಾಲುವೆಗಳು ಕ್ಲೀನ್ ಆಗಿರಲಿಲ್ಲ, ಎಲ್ಲ ಸಿಲ್ಟ್ ತುಂಬಿಕೊಂಡು ಈ ನೀರು ಹೆಂಗೆ ಕೊಡೋಕ್ಕೆ ಸಾಧ್ಯ ಅಂತ ತಲೆ ಬಿಸಿ ಆಗ್ಬಿಡ್ತು. ಆಮೇಲೆ ಆ ಭಾಗಕ್ಕೆ ಹೋದಾಗ ರೈತರು, ಅಮ್ಮ ನಮ್ಮ ಭಾಗದಲ್ಲಿ ಒಂದು ಮೀಟಿಂಗ್ ಮಾಡಬೇಕು ಅಂಥೇಳಿ. ನಾನು ಇಲ್ಲ, ನಾನು ಮಾತು ಕೊಟ್ಟ ಮೇಲೆ ಮಾಡೋಳು, ಮನೆಗೆ ಹೋಗಿ ಯೋಚನೆ ಮಾಡಿ ನಾನು ತೀರ್ಮಾನ ಮಾಡ್ತೀನಿ ಅಂತ ಬಂದೆ. ಬಂದವಳು ಮತ್ತೆ ವಲಯವಾರು ಪದ್ಧತಿ ಮೇಲೆ ಯಾಕೆ ಮೀಟಿಂಗ್ ಕರಿಬಾರ್ದಲ್ಲಿ, ರೈತರ ಅಪೇಕ್ಷೆ ಇದೆ ಅಂಥೇಳಿ ಯೋಚನೆ ಮಾಡಿ ಮೀಟಿಂಗ್ ಫಿಕ್ಸ್ ಮಾಡಿಬಿಟ್ಟೆ. ಅದಕ್ಕೂ ಕೂಡ ಭಾಳ ವಿರೋಧ ಬಂತು, ಅಲ್ಲಿ ಪ್ಲೇಸ್ ಸರಿ ಇಲ್ಲ, ಆಮೇಲೆ ಜನ ರೈತರು ಸರಿ ಇಲ್ಲ ಅಂಥೇಳಿ. ಅವರಿಗೆಲ್ಲ ನನ್ನ ಭಾಷೆಯಲ್ಲಿ ಉತ್ತರ ಕೊಟ್ಟಿದ್ದೀನಿ. ಅಲ್ಲಿ ಬೆಳೆದಿರ್ತಕ್ಕಂಥ ಸಣ್ಣ ಭತ್ತನ ಊಟ ಮಾಡ್ತೀರಿ, ನನ್ನ ರೈತ ಹಾಲು ಕರೆದು ಕೊಟ್ಟರೆ ಹಾಲು ಕುಡಿತೀರಿ, ಪೌಲ್ಟ್ರಿ ಫಾರಮ್ ಮಾಡಿದ್ರೆ ಚಿಕನ್ ತಿಂತೀರಿ, ಅಲ್ಲೇನು ಸಂಸಾರ ಮಾಡೋಕ್ಕೆ ಹೋಗಲ್ಲ ನಾವು. ಒಂದು ಗಂಟೆ ಕೂತು ಕಷ್ಟ ಸುಖನ ಚರ್ಚೆ ಮಾಡೋಕ್ಕೆ, ಈ ಡ್ಯಾಮಿನ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗೋದು. ನೀವು ಬಂದರೆ ಬರ್ಬೋದು, ಬಿಟ್ಟರೆ ಬಿಡೋದು, ನಾನು ಫಿಕ್ಸ್ ಮಾಡಿದ್ದೀನಿ ಅಂದೆ. ಆಮೇಲೆ ಕೆಲವ್ರು ಬಂದರು, ಕೆಲವ್ರು ಬರಲಿಲ್ಲ. ರೈತರ ಮೇಲೆ ಅವಲಂಬನೆ ಆಗಿದ್ದಕ್ಕೆ ಇವತ್ತು ಉಳಿದಿರೋದು. ಎಲ್ಲ ಇಂಡಸ್ಟ್ರಿ ಯಾವತ್ತು ಬಾಗ್ಲು ಹಾಕಿದ್ರು, ಆದರೆ ರೈತನ ಕಾಯಕ ಯಾವತ್ತೂ ನಿಲ್ಲಿಲ್ಲ. ಹಾಲು ಕರೆದ, ಭತ್ತ ಬೆಳೆದ, ಎಲ್ಲದೂ ಮಾಡ್ದ. ಆಮೇಲೆ ನನ್ನ ಎಕ್ಸಾಂಪಲ್ಲು, ನಾನು ಮಾಸ್ಕ್ ಹಾಕಲಿಲ್ಲ, ರಾಘಣ್ಣಗೆ ಹೆದ್ರಿಯಲ್ಲೂ 2-3 ಕಡೆ ಹಾಕೀನಿ. ಬೆಳಿಗ್ಗೆ ನನ್ನ ಫೋಟೋ ನೋಡಿದ ತಕ್ಷಣ ಅಮ್ಮ ವಯಸ್ಸಾತ ಹಾಕಮ್ಮ ಅಂತ ಬೈಯೋರು ಅಂತ ಒಂದು 2-3 ಕಡೆ ಹಾಕಿದ್ದೀನಿ. ಆದರೂ ವಾದ ಮಾಡಿದ್ದೀನಿ, ನನ್ನ ಮುಟ್ಟಲ್ಲ, ನಾನು ತಪ್ಪು ಮಾಡಿಲ್ಲ ಅಂತ. ರೈತರ ಜೊತೆನೇ ಇದ್ದೆ ನಾನು.
ಚಳಿಗಾಲ ಮಳೆಗಾಲದಲ್ಲಿ ಹೆಂಗೋ ತಾವು ಮ್ಯಾನೇಜ್ ಮಾಡ್ತೀರಾ, ಆದ್ರೆ ಬೇಸಿಗೆಗಾಲದಲ್ಲಿ ಯಾವ ಥರ ಮ್ಯಾನೇಜ್ ಮಾಡ್ತಿದ್ದೀರಾ ಅನ್ನೋದೇ ಒಂದು ಭಾಳಷ್ಟು ಆಸೆ.
ಅದೇ ಏನೂ ಇಲ್ಲ, ಈ ಅಧಿಕಾರಿಗಳನ್ನ ನಮ್ಮ ಹಿಡಿತದಲ್ಲಿ ಇಟ್ಕೋಬೇಕು. ಹಿಡಿತದಲ್ಲಿ ಇಟ್ಕೋಬೇಕು ಅಂತ ಹೆದರ್ಸಿ ಅಲ್ಲ, ನಾನು ಪ್ರೀತಿಯಿಂದನೇ. ನನಗೆ ಪಟ್ಟಾಭಿಯವರು ಬಂದು ನಾನು ಇಡೀ ಸ್ಟಾಫ್ ಕರೆದು ಕೇಳಿದ್ರು, ಹೆಂಗಿದ್ದಾರೆ ಅಧ್ಯಕ್ಷರು ಅಂತ. ನನ್ನ ತಾಯಿ ಇದ್ದಂಗೆ ಅದಾರೆ. ಒಂದು ಕಡೆ ಹೆದರ್ಸ್ತೀನಿ ಅಂದರೆ ತಪ್ಪು ಮಾಡಬೇಡ್ರಿ ಅಂತ. ನಾನು ಈಗಲೂ ಕೂಡ ಮನೆಯಿಂದ ಊಟ ತಗೊಂಡೋಗೋಳು, ಮನೆಯಿಂದ ಒಂದಿಷ್ಟು ತರಕಾರಿ ಒಂದಿಷ್ಟು ಊಟ ತೊಗೊಂಡೋಗಿ ಇಟ್ಕೋತೀನಿ. ಅಲ್ಲಿ ಎಲ್ಲರೂ ಹೇಳ್ತಾರೆ, ಬೇರೆ ಅಧ್ಯಕ್ಷರಿಂದ ಮೇಲಿಂದ ಕೆಳಗೋರೆಗೂ ಮಾಂಸದ ಊಟ ನಡೀತಾ ಇತ್ತು, ನೀವು ಬಂದ ಮೇಲೆ ಖಾಲಿ ಆಗಿತ್ತೆ ಅಂತ. ಇದನ್ನ ಕಲೀರಿ ಅಂತ, ಆರೋಗ್ಯ ಚೆನ್ನಾಗಿರ್ತೈತೆ ಅಂತ ಹೇಳ್ಕೊಡ್ತೀನಿ ಅಂತೀನಿ ಅಲ್ಲಿ ಅವರಿಗೆಲ್ಲ. ಯಾವ ಇಂಜಿನಿಯರ್ ಹತ್ರನೂ ನೀವು ಇಲ್ಲಿಂದ ಎಷ್ಟು ಬೇಕಾದ್ರೂ ಚೆಕ್ ಮಾಡ್ಬೋದು, ಒಂದು ನಯ ಪೈಸೆ ನಾನು ಯಾರ ಹತ್ರನೂ ತೊಗೊಂಡಿಲ್ಲ. ಅಲ್ಲಿ ಟ್ರಾನ್ಸ್ಫರು ಕೂಡ ನಮ್ಮ MP ಅವ್ರು ಕೇಳ್ತಾರಮ್ಮ, ಯಾರು ಬೇಕಮ್ಮ, ನಿಮ್ಮವ್ರು ಯಾರು? ನನ್ನವ್ರು ಯಾರು ಇಲ್ಲ, ಒಳ್ಳೆಯವ್ರನ್ನ ಹಾಕಪ್ಪ ಅಂತೀನಿ. ನಿನಗೆ ಯಾರು ಒಳ್ಳೆಯವರು ಅಂತಾರೋ ಅವ್ರನ್ನ ಇಲ್ಲಿ ಕಳಿಸ್ನ ಕೆಲಸ ಮಾಡಿಸ್ತೀನಿ ಅಂತ.
ಒಂದು ಮೆಸೇಜ್.
ರೈತರಿಗೆ ನಾನು ಹೇಳೋದಷ್ಟೇ, ನಿಮ್ಮ ಬಗ್ಗೆ ಹೆಚ್ಚು ಚಿಂತೆ ಮಾಡ್ತಕ್ಕಂಥ, ನಿಮ್ಮ ಬಗ್ಗೆ ಯಾರಿಗೆ ಜವಾಬ್ದಾರಿ ಆಯಿತೋ ಅವರನ್ನು ಹೆಚ್ಚು ಪ್ರೀತಿ ಮಾಡಬೇಕು. ಉದಾಹರಣೆಗೆ ಯಡಿಯೂರಪ್ಪನವರು, ಇವತ್ತು ಮುಸ್ಲಿಮ್ಸು ಕೂಡ ಯಡಿಯೂರಪ್ಪನವ್ರಿಗೆ ಜಿಂದಾಬಾದ್ ಅಂತಾರೆ. ನಾನು ಮೊನ್ನೆ ಎಲಿಫ್ಯಾಡಲ್ಲಿ ನೋಡಿದೆ, ಒಂದು 100 ಜನ ಮುಸ್ಲಿಮ್ಸ್ ಬಂದಿದ್ರು, ಅಷ್ಟು ವಿರೋಧ ಐತಲ್ಲ, ಯಡಿಯೂರಪ್ಪನವ್ರಿಗೆ ಜಿಂದಾಬಾದ್ ಅಂತಾರೆ. ಆ ಮನಸ್ಸುಗಳನ್ನ ಇಟ್ಕೊಂಡು ಈ ದೇಶದ ರೈತರನ್ನ ಯಾರೂ ಕೂಡ ನಿರ್ಲಕ್ಷ್ಯ ಮಾಡಬಾರ್ದು. ಈ ದೇಶದ ರೈತರನ್ನ ನಿರ್ಲಕ್ಷ್ಯ ಮಾಡಿದ್ರೆ ಯಾರೂ ಈ ಜಗತ್ತಲ್ಲಿ ಮೇಲೆ ಹೋಗಿಲ್ಲ. ಈಗ ನಾವು ಅವಾಗ ಹೇಳಿದ್ದು, 5,000 ಸಂಬಳ ತಗೊಂಡ್ತಕ್ಕಂಥವ್ರಿಗೆ ಪೆನ್ಷನ್ ಕೊಡ್ತಾರೆ, ಈ ದೇಶಕ್ಕೆ ಎಲ್ಲದನ್ನು ಕೊಟ್ಟಿರ್ತಕ್ಕಂಥವ್ರಿಗೆ ಏನೂ ಕೊಟ್ಟಿಲ್ಲ ಅಂತ ಒಂದು ವಾದ ಇತ್ತು. ಇವತ್ತು ಮೋದಿಯವ್ರು ಬರ್ಬೇಕಾಯ್ತು ಕೃಷಿ ಸಮ್ಮಾನ್ ಯೋಜನೆ ಕೊಡೋದಕ್ಕೆ, ಅದಕ್ಕೂ ವಿರೋಧ ಪಕ್ಷದವ್ರು ಟೀಕೆ ಮಾಡ್ತಾರೆ 2,000 ಅಂತ. ನಾನು ಅದನ್ನು ಒಪ್ಪಕ್ಕೆ ತಯಾರಿಲ್ಲ. ಯಾಕೆ ಅಂದರೆ 500 ರೂಪಾಯಿ ಕೊಡೋರು ಅದಕ್ಕೆ ಅಂಗನವಾಡಿ ಟೀಚರ್ಗಳಿಗೆ, ಇವತ್ತು 10,000 ರಿಂದ 12,000 ತಗೋತಾರೆ. ಆದರೆ ಆ ಯೋಜನೆ ರೂಪಿಸ್ತಕ್ಕಂಥ ಒಬ್ಬ ನಾಯಕ ಬೇಕು ಈ ಸಮಾಜಕ್ಕೆ. ಅಂಥ ನಾಯಕರುಗಳು ನಮ್ಗೆ ಸಿಕ್ಕಿದ್ದಾರೆ. ಈ ದೇಶದ ರೈತರು ಅವ್ರ ಜೊತೆ ಇರಬೇಕು. ಉದಾಹರಣೆಗೆ ಮೊನ್ನೆ ಅವ್ರ ತಾಯಿ ಸತ್ತಾಗ ನನಗೆ ಭಾರಿ ಸಂಕಟ ಬಂದ್ಬಿಡ್ತು. ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದರೆ ಸಾಕು, ಆ ದುಃಖದ ಜೊತೆ ನನ್ನ ತಾಯಿ ಸತ್ತಾಗ ಇಷ್ಟು ಕಾರಣ ಇತ್ತಿದ್ದು ಅಂತೇಳಿ ಫೋನ್ ಮಾಡಿ ಕರ್ಸ್ಕೊತಾರೆ. ಒಬ್ಬ ದೇಶದ ಪ್ರಧಾನಮಂತ್ರಿ ಇವತ್ತು ಅವತ್ತು ತಗೊಂಡೋಗಿರೋ ರೀತಿ ಐತಲ್ಲ, 6 ಗಂಟೆಯಿಂದ 9 ಗಂಟೆ ಒಳಗಡೆ ಮುನ್ಸಿಪಾಲ್ಟಿ ವಾಹನದಲ್ಲಿ ಅವರು ಕೂಡ ಹೆಗಲು ಕೊಟ್ಟು ಅವರಲ್ಲಿ ಒಂದು ಇಷ್ಟು ಮಾಡ್ರಿ ಕೆಲಸ, ಒಂದು ಪೈಸದಲ್ಲಿ ಅರ್ಧ ಮಾಡ್ರಿ ಸಾಕು, ಆ ನಾಯಕನ ಜೊತೆ ಇದೀವಿ ನಾವು, ಅವ್ರನ್ನ ಹೆಚ್ಚು ಪ್ರೀತಿ ಮಾಡೋಣ. ನಂದೇನಿಲ್ಲ, ನನಗೆ ಪಕ್ಷದವರು ಕೊಟ್ಟರೆ ನನಗೇನು ಕಷ್ಟ ಅನಿಸಲ್ಲ. ಹೇಳ್ತಾರೆ ಭಾರಿ ಕಷ್ಟ ಅಲ್ಲೆಲ್ಲ ಅಂಥೇಳಿ, ನನಗೆ ಅನಿಸಿಲ್ಲ. ಮೊನ್ನೆ ನನಗೆ ಅಲ್ಲಿ ನಮ್ಮ ಈಗ ಹಾಲಿ ಶಾಸಕರು ಏರಿಯಾನೇ ಕೊಟ್ಟಿದ್ರು. 8 ಮಹಾಶಕ್ತಿ ಕೇಂದ್ರ ಇದ್ದು ಎಲ್ಲರಿಗೆ 8 ಜನ ಆಸ್ಪಿರೆಂಟ್ ಇದೀವಿ, 8 ಜನಕ್ಕೆ ಒಂದೊಂದು ಆಯ್ಕೆ ಮಾಡಿ ಕೊಟ್ಟಿದ್ರು. ನನಗೇನು ಕಷ್ಟ ಅನಿಸ್ಲಿಲ್ಲ. ಕೆಲವರೆಲ್ಲ ಒಳ್ಳೆಯವರೆಲ್ಲ ಬೇಜಾರಾಗಿ ಮನೆ ಸೇರಿದ್ದಾರೆ, ಸಂಘ ಪರಿವಾರದವರು ಅವರು ಇವರು. ಅಂಥ ಮನೆಗೇ ಹೋದೆ ನಾನು. ಹೋದಾಗ ಒಂದು ಕಾಫಿ ಕೊಡೋಕ್ಕೂ ಹಿಂದೆ ಮುಂದೆ ನೋಡಿದ್ರು ನಮಗೆ. ನಾನು ಅವರು ಎಲ್ಲದೂ ಹೇಳೋ ತನಕ ಕೇಳಿ ಅವ್ರ ಕೈಲಿ ಅನ್ಸ್ಕೊಂಡು ಅವ್ರಿಗೆ ಏನೇನು ಆವೇಶ ಇತ್ತು ಅದನ್ನೆಲ್ಲ ಹೇಳಿದ್ರು. ಆಮೇಲೆ ಹೇಳಿದೆ ನಾನು, ಇಲ್ಲ ಒಳ್ಳೆಯವರೆಲ್ಲ ಮನೆ ಸೇರಬಾರ್ದು. ನಾವು ಉದಾಹರಣೆಗೆ ನನಗೆ ಭೈರವ ಗೌಡ್ತಿ ಪ್ರಶಸ್ತಿ ಕೊಟ್ಟರು ನಮ್ಮ ನಿರ್ಮಲಾನಂದ ಸ್ವಾಮೀಜಿ, ಒಂದು 15,000 ಜನ ಹೆಣ್ಮಕ್ಳು ಸೇರಿಸಿ ಪ್ರಶಸ್ತಿಗೆ ನೀವು ಆಯ್ಕೆಯಾಗಿದ್ದೀರಿ ಬರಬೇಕು ಅಂತ ಹೇಳಿ. ಆವಾಗ ನಾನು ಹೇಳಿದ ಅವತ್ತೇ ಫಸ್ಟು ನಾನು ಸ್ವಾಮೀಜಿನ ನೋಡಿದ್ದು, ಮಠನೂ ನೋಡಿದ್ದು ಅದೇ ಫಸ್ಟು. ನನಗೆ ಜಾತಿ ಇಲ್ಲ, ರೈತರ ಜಾತಿ ಅಷ್ಟೇ, ಇದ್ದರೆ ರೈತರ ಜೊತೆ, ಸತ್ರೆ ರೈತರ ಜೊತೆ ಅಂತ ತೀರ್ಮಾನ ಮಾಡಿರೋಳು. ಆಮೇಲೆ ಹೇಳಿದೆ ಅವತ್ತು ಯಾಕೋ ಬೇಜಾರಾಯ್ತು, ಇಲ್ಲ ಸ್ವಾಮೀಜಿ ಸರಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಬೇಜಾರಾಗ್ತಾಯಿತ್ತು ನನಗೆ ಅಂತ. ಅವ್ರೊಂದು ಕಿವಿ ಮಾತು ಹೇಳಿದರು, ಒಳ್ಳೆಯವರೆಲ್ಲ ಇದೆಲ್ಲೋ ಯಾವುದೋ ಸ್ಥಿತಿಗೆ ಹೋಗ್ತೈತೆ ಅಂತ ಮನೆ ಸೇರಿಬಿಟ್ರೆ ಮತ್ತು ಒಳ್ಳೇದು ಮಾಡೋರು ಯಾರು? ನಿಮ್ಮ ಸಂಖ್ಯೆ ಕಡಿಮೆ ಇರ್ಬೋದು, ಕ್ರಮೇಣ ಅದು ಜಾಸ್ತಿ ಆಗುತ್ತೆ, ದಯವಿಟ್ಟು ನೀವೆಲ್ಲ ಮನೆ ಸೇರಬಾರ್ದು ಅಂಥೇಳಿ ಆಂಜನಪ್ಪ, ಡಾಕ್ಟ್ರು ಆಂಜನಪ್ಪಂದು ಹೇಳಿದ್ರು. ಅವರು ಒಂದು ನಯಾ ಪೈಸೆ ಇಲ್ದೆಲೆ ಚುನಾವಣೆಯಲ್ಲಿ ಗೆದ್ದಿದ್ದಾರೆ ಅವರು.